ಶ್ರೀ ಕೊಲ್ಲಾಪುರೇಶ್ವರಿ ಕನ್ನಡ ಯುವಕರ ಬಳಗ ಬಿಳೇಕಲ್ಲಹಳ್ಳಿ, ಚಿಕ್ಕಮಗಳೂರು ತಾಲೂಕು ವತಿಯಿಂದ ಬಿಳೇಕಲ್ಲಹಳ್ಳಿಯಲ್ಲಿ ದ್ವಿತೀಯ ವರ್ಷದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಅವರು ಮಾತನಾಡಿ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ರೀತಿ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವುದು ಸಂತೋಷದ ಸಂಗತಿ ಎಂದರು.
ಕರ್ನಾಟಕ ರಕ್ಷಣಾ ವೇದಿಕೆ ಪರಿಚಯ ಎಷ್ಟು ಜನಕ್ಕಿದೆಯಲ್ಲ ಗೊತ್ತಿಲ್ಲ. ಇಡೀ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಮೂಲೆ ಮೂಲೆಗಳಲ್ಲಿ ನಾಡಿನ ಸೈನಿಕರಂತೆ ಕೆಲಸವನ್ನ ಮಾಡ್ತಾ ಇದೆ. ಕಾರಣ ಇಷ್ಟೇ, ಇವತ್ತು ಈ ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ, ಈ ನಾಡಿನ ಮಕ್ಕಳ ಮುಂದಿನ ಭವಿಷ್ಯ ಈ ನಾಡಿನಲ್ಲಿ ನಿರ್ಮಾಣವಾಗಬೇಕಾಗಿದೆ. ನಮ್ಮ ಹಿರಿಯರು ಹಲವಾರು ಮಾತಾಡ್ತಾ ಹೇಳ್ತಾ ಇದ್ರು, ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕನ್ನಡಿಗರ ಸಂಖ್ಯೆ ಕಮ್ಮಿ ಇದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಓದಂತ ಮಕ್ಕಳಿಗೆ ಕೆಲಸ ಸಿಗೋದಿಲ್ಲ. ಆದ್ರೆ ಕರ್ನಾಟಕದಲ್ಲಿ 80%ರಷ್ಟು ಉದ್ಯೋಗಗಳು ಖಾಸಗಿ ಕಂಪನಿಗಳಲ್ಲಿ ಬೇರೆ ಭಾಷಿಗರು ಕೆಲಸ ಮಾಡ್ತಿದ್ದಾರೆ ಇವತ್ತು. ಹಾಗಾಗಿ ಕನ್ನಡದ ಮಕ್ಕಳ ಭವಿಷ್ಯ.
ನಾಲ್ಕನೇ ತರಗತಿ ಓದುತ್ತೇನೆ. ನನ್ನ ಶಾಲೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಬಿಳಕಲ್ಲಹಳ್ಳಿ. ನಾನು ವೇಷ ಹಾಕಿರೋದು ಕಿತ್ತೂರು ರಾಣಿ ಚೆನ್ನಮ್ಮ. ಏ ಕಪ್ಪ ಕೊಡಬೇಕೆ? ಕಪ್ಪ ನಿಮಗೇಕೆ ಕೊಡಬೇಕು? ಕಪ್ಪ ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇಕೆ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೆ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕೆಂಪು ಮೂತಿಯ ಪರಕೀಯರೇ, ಭಾರತ ಬಿಟ್ಟು ತೊಲಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಕೆಜಿ ಪುಟಾಣಿಯಾದಂತಹ ಶ್ರೇಯಸ್ ಗೌಡ, ಇಂದು ಆರ್, ಪೂರ್ವಿ, ವಿದ್ವಾನ್, ಧನುಷ್ ಬಿಎಸ್ ಹಾಗೂ ಮರಿ ಪುಟಾಣಿಯಾದಂತಹ ಪೊಲೀಸ್ ಡ್ರೆಸ್ನಲ್ಲಿರುವಂತಹ ಮತ್ತೊಂದು ಪುಟಾಣಿ ಪುನರ್ವ ಮತ್ತು ಎಲ್ಕೆಜಿಯ ಭವ್ಯಶ್ರೀ.
ನಿರೀಕ್ಷಾ, ಸಂಗೊಳ್ಳಿ ರಾಯನ ವೇಷದಲ್ಲಿರುವಂತಹ ಸಾರ್ಥಕ್ ಗೌಡ, ಲಿಖಿತ, ಧನುಷ್ ಅವರ ಅಣ್ಣ, ಆಮೇಲೆ ಹಾರ್ದಿಕ್ ಸೆಕೆಂಡ್.
ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ, ಮಹೇಶ್, ಗಂಗಾಧರ್, ಸುನಿಲ್, ಗಣೇಶ್, ಯೋಗೇಶ್, ಕುಶಾಲೇಗೌಡ, ಸತೀಶ್, ಶಿವು, ಚೇತನ್ ಉಪಸ್ಥಿತರಿದ್ದರು.